ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಸಂಭ್ರಮ ಶನಿವಾರ ಈ ವಾರದ ವಿಷಯ ರಸ್ತೆ ಸುರಕ್ಷತೆ. ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ತಿಳ್ಕೊಂತ ಹೋಗೋಣ. ರಸ್ತೆ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಒಂದರಿಂದ ಮೂರನೇ ತರಗತಿಗೆ ಅರಿವು ಅಂತಕ್ಕಂಥ ಶೀರ್ಷಿಕೆಯಲ್ಲಿ ನನಗಾಗಿ ರಸ್ತೆ ನಿಯಮಗಳು ಅಂತಕ್ಕಂಥ ಒಂದು ಚಟುವಟಿಕೆಯನ್ನು ಮಾಡಿಸ್ಬೋದಾಗಿರುತ್ತೆ. ಮತ್ತು ಅದೇ ಒಂದರಿಂದ ಮೂರನೇ ತರಗತಿಗೆ ಅನುಭವ ಎನ್ನುವ ಶೀರ್ಷಿಕೆಯಲ್ಲಿ ಸರಿ ತಪ್ಪು ಗುರುತಿಸಿ ಆಲೋಚನೆ ಹಂಚಿಕೊಳ್ಳಿ ಎನ್ನುವ ಚಟುವಟಿಕೆಯನ್ನು ಮಾಡಿಸ್ಬೋದಾಗಿರುತ್ತೆ. ಮತ್ತು ಅವಲೋಕನ ಎನ್ನುವ ಶೀರ್ಷಿಕೆಯಲ್ಲಿ ಚಿತ್ರ ಬಿಡಿಸೋಣ ಎನ್ನುವ ಚಟುವಟಿಕೆಯನ್ನು ಮಾಡಿಸ್ಬೋದಾಗಿರುತ್ತೆ. ಇನ್ನು ನಾಲ್ಕು ಮತ್ತು ಐದನೇ ತರಗತಿಗೆ ಅರಿವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ನನಗೆಷ್ಟು ತಿಳಿದಿದೆ ಎನ್ನುವ ಚಟುವಟಿಕೆಯನ್ನು ಮಾಡ್ಬೋದಾಗಿರುತ್ತೆ. ಅನುಭವ ಎನ್ನುವ ಶೀರ್ಷಿಕೆಯಲ್ಲಿ ನಿಮ್ಮ ಅನುಭವ ಹಂಚಿಕೊಳ್ಳಿ ಎನ್ನುವ ಚಟುವಟಿಕೆಯನ್ನು ಮಾಡಿಸ್ಬೋದಾಗಿರುತ್ತೆ. ನಾಲ್ಕು ಮತ್ತು ಐದನೇ ತರಗತಿಗೆ ಅವಲೋಕನ ಶೀರ್ಷಿಕೆಯಲ್ಲಿ ಚಿತ್ರ ಬಿಡಿಸೋಣ ಎನ್ನುವ ಚಟುವಟಿಕೆಯನ್ನು ಮಾಡ್ಬೋದಾಗಿರುತ್ತೆ. ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಅರಿವು ಶೀರ್ಷಿಕೆಯಲ್ಲಿ ನಾನೇನು ಮಾಡಬಲ್ಲೆ ಎನ್ನುವ ಚಟುವಟಿಕೆಯನ್ನು ಮಾಡುವುದರ ಜೊತೆಗೆ ಅನುಭವ ಶೀರ್ಷಿಕೆಯಲ್ಲಿ ಸನ್ನಿವೇಶಗಳನ್ನು ಕಲ್ಪಿಸಿಕೊಂಡು ನಟಿಸೋಣ ಎನ್ನುವ ಚಟುವಟಿಕೆಯನ್ನು ಮತ್ತು ಅವಲೋಕನ ಶೀರ್ಷಿಕೆಯಲ್ಲಿ ಸಂದೇಹ ಪರಿಹರಿಸಿಕೊಳ್ಳೋಣ ಎನ್ನುವ ಚಟುವಟಿಕೆಯನ್ನು ಮಾಡಿಸ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಇವಿಷ್ಟು ಕೂಡ ಸಲಹಾತ್ಮಕ ಚಟುವಟಿಕೆಗಳು ಆಗಿರ್ತವೆ. ಇವುಗಳನ್ನು ಹೊರತುಪಡಿಸಿ ನೀವು ಕೂಡ ನಿಮ್ಮ ಶಾಲಾ ಹಂತದಲ್ಲಿ ಮಕ್ಕಳಿಗೆ ಇದಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಚಟುವಟಿಕೆಗಳನ್ನು ಕೂಡ ಆಯೋಜನೆಯನ್ನು ಮಾಡ್ಬೋದಾಗಿರುತ್ತೆ. ಒಟ್ಟಾರೆಯಾಗಿ ಪ್ರತಿ ಮಾಡ್ಯೂಲನ್ನು ನಾವು ಮೂರು ಘಟಕಗಳಾಗಿ ವಿಂಗಡಣೆಯನ್ನು ಮಾಡಿರ್ತಕ್ಕಂಥದ್ದು. ಒಂದು ಅರಿವು, ಮತ್ತೊಂದು ಅನುಭವ, ಮತ್ತೊಂದು ಅವಲೋಕನ ಅಥವಾ ಪ್ರತಿಲೋಕನ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಬ್ಯಾಗ್ ರಹಿತ ದಿನವನ್ನು ನಾವು ಶಾಲಾ ಹಂತದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಈ ಶಾಲಾ ಹಂತದಲ್ಲಿ ಆಚರಣೆಯನ್ನು ನಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳ ಒಂದು ಸುರಕ್ಷತೆ, ಮಕ್ಕಳಿಗೆ ರಸ್ತೆ ಸುರಕ್ಷತೆ ಅಂದ್ರೇನು ಎಂಬುದನ್ನು ಅರ್ಥ ಮಾಡಿಸ್ಕೊಳ್ತಬೇಕು, ಅರ್ಥವನ್ನು ಮಾಡಿಸ್ಬೇಕಾಗಿರುತ್ತೆ. ಟ್ರಾಫಿಕ್ ಟ್ರಾಫಿಕ್ ಅಂದರೆ ಏನು, ಟ್ರಾಫಿಕ್ ಸಿಗ್ನಲ್ಗಳು ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತವೆ ಅಂತಕ್ಕಂಥದ್ದು ನೋಡಿ. ಅರಿವು ಅಂತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ ಅರುವತ್ತು ನಿಮಿಷ ಒಂದು ಸಮಯಾವಕಾಶದಲ್ಲಿ ನನಗಾಗಿ ರಸ್ತೆಯ ನಿಯಮಗಳು ಎನ್ನುವ ಶೀರ್ಷಿಕೆಯಲ್ಲಿ ಇಷ್ಟೆಲ್ಲ ಚಟುವಟಿಕೆಗಳನ್ನು ನಾವು ಮಾಡಿಸ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ನಂತರ ಇದಕ್ಕೆ ಪೂರಕವಾಗಿ ಮಕ್ಕಳು ರಸ್ತೆಯನ್ನು ದಾಟುವಾಗ ಯಾವ ರೀತಿ ರಸ್ತೆಯನ್ನು ದಾಟಬೇಕಾಗುತ್ತೆ ಮತ್ತು ವಾಹನದಲ್ಲಿ ಸಂಚಾರವನ್ನು ಮಾಡುವಾಗ ಯಾವ ರೀತಿ ಸಂಚಾರವನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾರ್ಗದರ್ಶನವೂ ಕೂಡ ಶಿಕ್ಷಕರು ಈ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ತಿಳಿಸ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಅನುಭವ ಶೀರ್ಷಿಕೆಯಲ್ಲಿ ಸರಿ ತಪ್ಪು ಗುರುತಿಸಿ ಆಲೋಚನೆ ಹಂಚಿಕೊಳ್ಳಿ ಅಂತಕ್ಕಂಥದ್ದನ್ನು ಮೂವತ್ತು ನಿಮಿಷಗಳ ಕಾಲ ಮಾಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಇಲ್ಲಿ ಒಂದು ಪದ್ಯ ಭಾಗವನ್ನು ಕೂಡ ಕೊಡಲಾಗಿದೆ. ಆ ಪದ್ಯ ಭಾಗವನ್ನು ಮಕ್ಕಳಿಗೆ ಪರಿಚಯವನ್ನು ಮಾಡುವುದರ ಮೂಲಕ ಮಕ್ಕಳನ್ನು ಬೇರೆ ಬೇರೆ ಗುಂಪುಗಳನ್ನು ಮಾಡಿ ಈ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ. ಮತ್ತು ಅವಲೋಕನ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಅರುವತ್ತು ನಿಮಿಷಗಳ ಕಾಲ ಚಿತ್ರ ಬಿಡಿಸೋಣ ಅಂತಕ್ಕಂಥ ಚಟುವಟಿಕೆಯನ್ನು ಕೂಡ ಮಾಡ್ಬೋದಾಗಿರುತ್ತೆ. ಅದಕ್ಕೆ ಒಂದು ಚಿತ್ರ ನಿರೂಪಣಾ ಚಟುವಟಿಕೆಯನ್ನು ಕೂಡ ಇಲ್ಲಿ ಕೊಡಲಾಗಿದೆ. ನಿಲ್ಲಿ ನೋಡಿ ಕೇಳಿ, ಟ್ರಾಫಿಕ್ ಸಿಗ್ನಲ್ ಬಳಸಿ, ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ, ರಸ್ತೆ ಮಧ್ಯೆ ಹೋಗದಿರಿ, ಅಪಘಾತದಿಂದ ದೂರವಿರಿ, ನಿಧಾನ ಚಲನೆ ಸುರಕ್ಷಿತ ಚಲನೆ ಎನ್ನುವ ಶೀರ್ಷಿಕೆಯನ್ನು ಕೂಡ ಇಲ್ಲಿ ನೀಡಲಾಗಿದೆ ಚಿತ್ರ ರಚನೆಯನ್ನು ಮಾಡೋದಕ್ಕೆ ಅಂತಕ್ಕಂಥದ್ದು. ಇನ್ನು ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ನನಗೆಷ್ಟು ತಿಳಿದಿದೆ ಅಂತಕ್ಕಂಥ ಒಂದು ಚಟುವಟಿಕೆಯನ್ನು ಮಾಡ್ಬೋದಾಗಿರುತ್ತೆ ಅರುವತ್ತು ನಿಮಿಷಗಳ ಕಾಲ. ಅದಕ್ಕೂ ಕೂಡ ಇಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಒಂದರಿಂದ ಮೂರನೇ ತರಗತಿ ಮತ್ತು ನಾಲ್ಕು ಮತ್ತು ಐದನೇ ತರಗತಿ ಮತ್ತು ಆರು ಮತ್ತು ಎಂಟನೇ ತರಗತಿ ಅಂತೇಳಿ ಮೂರು ವಿಭಾಗಗಳಲ್ಲಿ ಸೇಮ್ ರಸ್ತಾ ಸುರಕ್ಷತೆಯ ನಿಯಮಗಳನ್ನು ಇಲ್ಲಿ ಏನು ಮಾಡೋದು ಕಂಟೆಂಟನ್ನು ಎಲಾಬ್ರೇಟನ್ನು ಮಾಡಿ ಕೊಡಲಾಗಿದೆ. ಇನ್ನು ಅನುಭವ ಎನ್ನುವ ಶೀರ್ಷಿಕೆಯಲ್ಲಿ ನಿಮ್ಮ ಅನುಭವ ಹಂಚಿಕೊಳ್ಳಿ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಮೂವತ್ತು ನಿಮಿಷಗಳ ಕಾಲ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡೋದಕ್ಕೆ ಕಂಟೆಂಟನ್ನು ಇಲ್ಲಿ ನೀಡಲಾಗಿದೆ. ಈ ಕಂಟೆಂಟನ್ನು ಬಳಸಿಕೊಂಡು ಈ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದರೆ ಸೂಕ್ತ ಆಗುತ್ತೆ, ಮಕ್ಕಳಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅವಲೋಕನ ಶೀರ್ಷಿಕೆ ಅಡಿಯಲ್ಲಿ ಚಿತ್ರ ಬಿಡಿಸೋಣ ಅಂತಕ್ಕಂಥ ಚಟುವಟಿಕೆಯನ್ನು ಕೂಡ ನೀಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಮುಂದುವರೆದು ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ನಾನೇನು ಮಾಡಬಲ್ಲೆ ಅಂತಕ್ಕಂಥ ಚಟುವಟಿಕೆಯಲ್ಲಿ ಅರುವತ್ತು ನಿಮಿಷಗಳ ಕಾಲ ಕೆಳಗೆ ಕೆಲವು ಸನ್ನಿವೇಶಗಳನ್ನು ನೀಡಿದೆ. ಈ ಸನ್ನಿವೇಶಗಳು ಎದುರಾದಾಗ ತಾವು ಕೈಗೊಳ್ಳಬಹುದಾದ ಸುರಕ್ಷತಾ ಅಂಶಗಳನ್ನು ಸೂಚನೆಗಳನ್ನು ತಿಳಿಸುವಂತೆ ಪಟ್ಟಿ ಮಾಡಿ ಅಂತಕ್ಕಂಥದ್ದು ನೀಡಲಾಗಿದೆ. ಈ ಸಾಹಿತ್ಯ ಡಿ ಎಸ್ I T ವೆಬ್ಸೈಟಲ್ಲಿ ಲಭ್ಯ ಇದೆ. ಈ ಸಾಹಿತ್ಯವನ್ನು ಡೌನ್ಲೋಡನ್ನು ಮಾಡಿಕೊಂಡು ಈ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಸನ್ನಿವೇಶಗಳನ್ನು ಕಲ್ಪಿಸಿಕೊಂಡು ನಡೆಸೋಣ ಅಂತಕ್ಕಂಥದ್ದು, ರಸ್ತೆಯು ಕಣವಲ್ಲ, ನಿರ್ಲಕ್ಷ್ಯಕ್ಕೆ ತೆತ್ತ ಬಲೆ ಅಂತಕ್ಕಂಥ, ಹೆಲ್ಮೆಟ್ ಧರಿಸಿ ಜೀವ ಉಳಿಸಿರ್ತಕ್ಕಂಥ ಸನ್ನಿವೇಶಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಇನ್ನು ರಸ್ತೆಯ ಅವೈಜ್ಞಾನಿಕ ಒಬ್ಬುಗಳು ಮತ್ತು ಜಾಣ ರಮೇಶ ಈ ರೀತಿ ಸನ್ನಿವೇಶಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ನಂತರ ಕೊನೆಯದಾಗಿ ಸಂದೇಹ ಪರಿಹರಿಸಿಕೊಳ್ಳೋಣ ಆರರಿಂದ ಎಂಟನೇ ತರಗತಿ ಅವಲೋಕನ ಶೀರ್ಷಿಕೆ ಅಡಿಯಲ್ಲಿ ನೀವು ಶಾಲೆಗೆ ಅಥವಾ ಸ್ನೇಹಿತರ ಮನೆಗೆ ಹೋಗುವಾಗ ಇಂಥ ಸನ್ನಿವೇಶಗಳು ಎದುರಾದರೆ ಏನು ಮಾಡುವಿರಿ ಅಂತಕ್ಕಂಥದ್ದನ್ನು ನೀಡಲಾಗಿದೆ. ಇಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಬರಿಬೇಕಾಗುತ್ತೆ. ಫಾರ್ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆಯನ್ನು ನಾವು ನೋಡೋದಾದರೆ, ಯಾವಾಗಲೂ ಕಾಲುದಾರಿಯಲ್ಲಿ ನಡೆಯಬೇಕು ನಿಯಮ. ನನ್ನ ಸಂದೇಹ, ಕಾಲುದಾರಿ ಇಲ್ಲದಿದ್ದರೆ ಏನು ಮಾಡಬೇಕು? ಅದಕ್ಕೆ ಉತ್ತರವನ್ನು ಇಲ್ಲಿ ಆಲೋಚನೆಯನ್ನು ಮಾಡಿ ಬರಿತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು ಈ ಚಟುವಟಿಕೆಗಳನ್ನು ನೀಡಲಾಗಿದೆ. ಒಟ್ಟಾರೆಯಾಗಿ ಈ ವಾರದ ಸಂಭ್ರಮ ಶನಿವಾರದ ವಿಷಯ ಇದಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂಥ ಮತ್ತು ಪ್ರತಿಜ್ಞೆಯನ್ನು ಕೂಡ ಕೊನೆಯ ಸಮಯದಲ್ಲಿ ಮಾಡ್ತಾ ಮತ್ತು ಸಲಹಾತ್ಮಕ ಚಟುವಟಿಕೆಗಳನ್ನು ಕೂಡ ನೀಡಲಾಗಿದೆ. ರಸ್ತೆ ಅಪಘಾತಗಳ ಕುರಿತು ಮಕ್ಕಳಿಗೆ ಅರಿವು ಮೂಡಿಸಲು ವಿವಿಧ ಇಲಾಖೆಗಳು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವ ಜೊತೆಗೆ ಶಾಲಾ ಪಠ್ಯಕ್ರಮದಲ್ಲಿಯೂ ಪಾಠಗಳನ್ನು ಅಳವಡಿಸಿದೆ. ಈ ಚಟುವಟಿಕೆಗಳಿಗೆ ಪೂರಕವಾಗಿ ಯೋಜನಾ ಕಾರ್ಯಗಳನ್ನು ನಿರ್ವಹಿಸಲು ವಿದ್ಯಾರ್ಥಿಗಳಿಗೆ ಸೂಚಿಸುವುದು ಕೆಲವು ಉದಾಹರಣೆಗಳನ್ನು ನೀಡಲಾಗಿದೆ.
ಮಕ್ಕಳಿಗೆ ರಸ್ತೆ ಸುರಕ್ಷತೆಯ ಕುರಿತು ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿ ಉತ್ತಮ ಚಿತ್ರಗಳನ್ನು ತರಗತಿ ಕೋಣೆಯಲ್ಲಿ ಅಥವಾ ಶಾಲೆಯಲ್ಲಿ ಪ್ರದರ್ಶನ ಮಾಡುವುದು. ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಪೊಲೀಸ್ ಇಲಾಖೆಯಿಂದ ನಡೆಸುವ ರಸ್ತೆ ಸುರಕ್ಷತಾ ಸಪ್ತಾಹದ ಮಹತ್ವವನ್ನು ತಿಳಿಸಲು ಕಾರ್ಯಕ್ರಮ ಆಯೋಜಿಸುವುದು. ಸ್ಥಳೀಯ ಪೊಲೀಸರಿಂದ ರಸ್ತೆ ಸುರಕ್ಷತಾ ಕ್ರಮಗಳ ಕುರಿತು ಸಂವಾದಗಳನ್ನು ಶಾಲಾ ಆವರಣದಲ್ಲಿ ಏರ್ಪಡಿಸುವುದು. ಮಕ್ಕಳು ತಮ್ಮ ಸುತ್ತಮುತ್ತಲಿನ ಜನರಿಗೂ ಸಹ ಈ ಅಧಿವೇಶನದಿಂದ ಕಲಿತ ನೀತಿಗಳನ್ನು ತಿಳಿ ಹೇಳುವ ಮೂಲಕ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಬೇಕು. ಈ ಎಲ್ಲ ಚಟುವಟಿಕೆಗಳನ್ನು ಮಾಡಿಸ್ಬೋದಾಗಿರುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ರೆ ಎಲ್ಲರೂ ಕೂಡ ಧನ್ಯವಾದಗಳು. ನಮಸ್ತೆ.